ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಸರ್ ನಮಸ್ಕಾರ ರೀ.
ಹಲೋ.
ಹಾಂ ಸರ್, ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಸರ್, ಅದು BULLERO MAXI TRUCK ಹಾಕಿದ್ರಲ್ಲ?
ಹಾಂ, BULLERO MAXI TRUCK ಹಾಕೀವಿ ಸರ್.
ಸೇಲ್ ಐತೇನು ರೀ ಅದು?
ಹಾಂ, ಸೇಲ್ಗೆ ಐತೆ ಸರ್.
ಮಾಡಲ್ ಏನು ರೀ ಅದು?
2022 ಸರ್.
2022. ಎಷ್ಟನೇ ಓನರ್ ನೀವು?
ನಾವು ಎರಡನೇ ಓನರ್.
ಎಷ್ಟನೇ ಓನರ್ ರೀ?
Second owner.
Second owner. ತೊಗೊಳೋರು ಮೂರನೇ ಓನರ್ ಏನು ರೀ?
ಹಾಂ, ತೊಗೊಳೋರು ಮೂರನೇ ಓನರ್.
2022 ಮಾಡಲ್ಲ?
ಹ್ಞೂ, 2022 ಮಾಡಲ್.
ನೀವು ತೊಗೊಂಡು ಎಷ್ಟು ದಿನ ಆತ್ರಿ ಗಾಡಿ ಅದು?
ಈಗ ನಾವು ತೊಗೊಂಡೊಂದು 4-5 ತಿಂಗ್ಳು ಆಯ್ತು ರೀ.
ಮತ್ತೆ ಕೊಡತ್ತಿರಲ್ಲ ಯಾಕೆ ರೀ?
ಹ್ಞೂ, ಕೊಡೋದು ಸ್ವಲ್ಪ ರೊಕ್ಕ ಸಲಾಗ ಮಾರ್ಲತ್ತೀವಿ ಗಾಡಿದು.
ಸರಿ ಸರಿ, ಓಕೆ ಓಕೆ. ಅದು ಎದಕ್ಕೆ ಯೂಸ್ ಮಾಡ್ತೀರಿ ಗಾಡಿ, ಸರ್ಕಸ್ಸಿಗೆ?
ಹ್ಞೂ, ಸರ್ಕಸ್ ಗಾಡಿ ಐತ್ರಿ ಅದು. ನಾವು ಜಾಸ್ತಿ ಲೋಡ್ ಗೀಡ್ ಏನು ಹಾಕಲ್ಲ ಗಾಡಿಗೆ, ಸರ್ಕಸ್ ಸಾಮಾನು ಹಾಕಿ ಊರೂರು ತಿರ್ಗಾಡ್ತೀವಿ.
ಹೌದ್ರಾ? ಓಕೆ.
ಗಾಡಿನ ಜಾಸ್ತಿ ಓಡಿಲ್ಲ, ಖಾಲಿ 23,000 ಓಡ್ಯದ.
ಎಷ್ಟಾಯ್ತು ರೀ ಇಂಜನ್ ರನ್ನಿಂಗ್?
23,000 ಓಡ್ಯದ ರೀ.
23,000 ಹೊಡೈತಿ?
ಹ್ಞೂ, ಹಾಕಿನಲ್ಲ ರೀ ಫೋಟೋ.
ಓಕೆ ಓಕೆ ಓಕೆ, ನೋಡಿದೆ.
ಹ್ಞೂ.
23,000 ಹೊಡೈತೆನಾ?
ಹ್ಞೂ, ಇನ್ಸೂರೆನ್ಸ್ ಮುಗ್ದದ ರೀ. ಇನ್ಸೂರೆನ್ಸು ಅವರನ್ನ ಕಟ್ಕೊಲಿ ಅಂದ್ರೆ ನಾವನ್ನ ಕಟ್ಕೊಡ್ತೀವಿ.
ಹೌದು ರೀ.
ಹ್ಞೂ.
ಓಕೆ ಓಕೆ ಓಕೆ, ಎಲ್ಲಿ ಬರ್ತೀರಿ ಲೊಕೇಶನ್ ಗಾಡಿ ಇದು?
ಗುಲ್ಬರ್ಗ ಡಿಸ್ಟಿಕ್ ರೀ, ಚಿತ್ತಾಪುರ್.
ಎಲ್ಲಿ ರೀ?
ಗುಲ್ಬರ್ಗ ಡಿಸ್ಟಿಕ್ ಚಿತ್ತಾಪುರ ಬರ್ತದೆ ರೀ.
Gulbarga district Chittapur.
ಹಾಂ, ಚಿತ್ತಾಪುರ ಬರ್ತದೆ.
Okay okay, Gulbarga district Chittapur.
ಹಾಂ.
ಈಗ 2022 ಮೇಲೆ ಎಷ್ಟು ಹೇಳ್ತೀರಿ ಅಮೌಂಟ್?
ಅಮೌಂಟು 6.70 ಹೇಳ್ತೀವಿ ರೀ. ಇನ್ಸೂರೆನ್ಸ್ ನಾವು ಕಟ್ಕೊಡ್ತೀವಿ.
6.70 ಹೇಳ್ತೀರಿ, ಇನ್ಸೂರೆನ್ಸ್ ನೀವೇ ಕಟ್ಟಿ ಕೊಡ್ತೀರಿ?
ಹಾಂ, ನಾವೇ ಕಟ್ಕೊಡ್ತೀವಿ.
ಗಾಡಿ ಏನು ಆಕ್ಸಿಡೆಂಟ್ ಕೇಸ್ ಏನಿಲ್ಲ?
ಏನೇನಿಲ್ಲ ರೀ, ಗಾಡಿ ಬಂದು ಚೆಕ್ ಮಾಡ್ಕೊಳ್ಳಿ, ಗಾಡಿ ಏನೂ ಇಲ್ಲ, ಏನೂ ಆಗಿಲ್ಲ. ಅವ್ರು ಸ್ವಲ್ಪ ರೊಕ್ಕದ ಸಲಾಗೆ, ಸ್ವಲ್ಪ ರೊಕ್ಕ ಅರ್ಜೆಂಟ್ ಬೇಕಾಗ್ಯಾವ ಅವ್ರಿಗೆ, ಅದ್ರಿಗೆ ಮಾರ್ಬೇಕು.
ಓಕೆ ಓಕೆ. ಟೈರ್ ಏನು ಕಂಡೀಷನ್ ಅದಾವ ರೀ ಇನ್ನು?
ಐದು ಟೈರ್ ಸೀಲ್ ಟೈರ್ ಅವೆ ರೀ.
ಐದು ಟೈರ್ ಸೀಲ್ ಟೈರ್ ಅದಾವ?
ಹಾಂ, ಸೀಲ್ ಟೈರ್ ಅವೆ.
ಓಕೆ ಓಕೆ, ಬಾಡಿ ನೀವೇ ಕಟ್ಸಿರೇನು ಮೊದಲೇ ಕಟ್ಸಿದ್ದು?
ಇಲ್ಲ, ಬಾಡಿ ನಾವೇ ಕಟ್ಸೀವಿ ರೀ.
ನೀವೇ ಕಟ್ಸಿರಾ?
ಹ್ಞೂ, ನಾವೇ ಆ ಕಡೆ ಆಂಧ್ರಕ್ಕೆ ಹೋಗಿ ಡೋನ್ಗೆ ಹೋಗಿ ಕಟ್ಸೀವಿ ರೀ.
Okay okay okay, ಸರಿ ಸರಿ ಸರ್, ಓಕೆ ಓಕೆ. ಈಗ ಲಾಸ್ಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೇನೆ ಅಂತೀರಿ?
ಈಗ ನಿಮ್ಮ ಚಾನಲಿಂದ ಬಂದರೆ ಒಂದು 5,000 ಕಮ್ಮಿ ಮಾಡ್ಬೋದು ರೀ. ಒಂದು 5,000 10,000 ಕಮ್ಮಿ ಮಾಡಿ ಕೊಡ್ತೀವಿ ರೀ.
ಎಷ್ಟು ಟೋಟಲ್?
10,000 ಕಮ್ಮಿ ಮಾಡ್ತೀವಿ ರೀ.
ಅದೇ ಎಷ್ಟು ರೀ? 10,000 ಕಮ್ಮಿ ಮಾಡಿ.
ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀವಿ ರೀ. ಫೈನಲ್ 6.60 ಕೊಡ್ತೀವಿ ರೀ.
6.60 ಬಂದು ಫೈನಲ್ ಬಿಡ್ತಾರೆ?
ಹಾಂ.
ಎಷ್ಟು ಲೋಡ್ ಕೆಪಾಸಿಟಿ ಗಾಡಿ ಇದು?
ನಾವು ಲೋಡಿನ ಮೇಲೆ ಹಾಕಿಲ್ಲ ರೀ. ನಮ್ಮವು 2 ಕ್ವಿಂಟಲ್ 3 ಕ್ವಿಂಟಲ್ ಸಾಮಾನು ಇರ್ತಾವೆ ರೀ.
ಹೌದಾ? ಎಷ್ಟು ಕೊಡ್ತೀರಿ ಮೈಲೇಜ?
ಮೈಲೇಜ್ ಕೊಡ್ತದೆ ರೀ, 14 16 ತನಕ ಕೊಡ್ತದೆ.
14 16.
ಹ್ಞೂ.
ನಿಮ್ಮ ನಂಬರ್ ಇದೇ ಹಾಕಲ್ಲ ರೀ?
ಇದು ಹಾಕ್ಬೇಡ್ರಿ, ಅದು ಇನ್ನೊಂದು 9900 ಹಾಕಿ ನೋಡಿರಿ, ಅದು ಹಾಕಿರಿ.
ಹೇಳ್ರಿ, ನಂಬರ್ ಹೇಳ್ರಿ.
ನಂಬರ್ ಇಲ್ಲ ರೀ, ನಿಂದ್ರಿ ಸರ್. ಹಾಂ, ತಗೋರಿ, 9900.
9900.
855.
855.
036.
036.
ಹಾಂ, ಈ ನಂಬರ್ ಹಾಕಿರಿ ಯೂಟ್ಯೂಬ್ಗೆ.
ನಿಮ್ಮ ಹೇಳ್ರಿ, 99.
00.
00.
855.
855.
036.
036. Okay sir, ನಾನು ಚಾನಲ್ ಅಪ್ಡೇಟ್ ಮಾಡ್ತೀನಿ. ನಮ್ಮ ಕಡೆಯಿಂದ ಸ್ವಲ್ಪ ಹೆಚ್ಚು ಮಾಡಿಕೊಡ್ರಿ.
ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.